ಮತ್ತೊಂದ್ ಕಡೆ Mysuru ಇನಲ್ಲಿ ಯತೀಂದ್ರ ವರ್ಸಸ್ ಪ್ರತಾಪ್ ಸಿಂಹ ವಾರ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಯತೀಂದ್ರ ಅವರನ್ನ ವರ್ಗಾವಣೆ ಮಿನಿಸ್ಟರ್ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೇಳಿದ್ದಾರೆ. ಸಿಎಂ ಅವರೇ ನಿಮ್ಮ ಮಗನಿಗೆ ವರ್ಗಾವಣೆ ದಂಧೆಯನ್ನ ನಿಲ್ಲಿಸೋಕ್ ಹೇಳಿ ಅಂತ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರೇ ನಿಮ್ಮ ಮಗನಿಗೆ ವರ್ಗಾವಣೆ ದಂಧೆಯನ್ನ ನಿಲ್ಸೋಕ್ ಹೇಳಿ ಅಂತ ವಾಗ್ದಾಳಿ ನಡೆಸಿದ್ದಾರೆ ಮಾಜಿ ಸಂಸದ ಪ್ರತಾಪ್ ಸಿಂಹ. ಪೊಲೀಸರಿಗೆ ಯತೀಂದ್ರನ ಕಾಟ ಜಾಸ್ತಿ ಆಗಿದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ನಾಯಕರು ಮುಗಿಬೀಳ್ತಾ ಇದ್ದಾರೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂತ ಈಶ್ವರ್ ಖಂಡ್ರೆ ಕೌಂಟರ್ ಕೊಟ್ಟಿದ್ದಾರೆ. ಯಾವ್ದಾದ್ರೂ ಸಾಕ್ಷಿ ಇದ್ರೆ ತೋರಿಸ್ಲಿ ಅಂತ ಸವಾಲೆಸ್ತಿದ್ದಾರೆ. ಕಮಿಷನ್ ದಂಧೆ ಅನ್ನೋದು ಶುದ್ಧ ಸುಳ್ಳು, ಸುಮ್ಮನೆ ಟೀಕೆ ಮಾಡೋದು ಸರಿಯಲ್ಲ ಅಂತ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಒಂದು ಕಡೆ ಯತೀಂದ್ರನನ್ನ ವರ್ಗಾವಣೆ ಮಿನಿಸ್ಟರ್ ಅಂತ ಕರೆದಿದ್ರು ಮಾಜಿ ಸಂಸದ ಪ್ರತಾಪ್ ಸಿಂಹ. ಅದರ ಜೊತೆಗೆ ನಿಮ್ಮ ಮಗನಿಗೆ ಈ ಟ್ರಾನ್ಸ್ಫರ್ ದಂಧೆ ಏನ್ ನಡೆಸ್ತಾ ಇದ್ದಾನೆ ಅದನ್ನ ಮೊದಲು ನಿಲ್ಲಿಸಿ ಅಂತ ಬುದ್ಧಿ ಹೇಳಿ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ರು. ಈ ಹೇಳಿಕೆಗೆ ಟಾಂಟ್ ಕೊಡುವಂತ ಕೆಲಸಗಳಾಗ್ತಾ ಇದೆ. ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು ಅಂತ ಈಶ್ವರ್ ಖಂಡ್ರೆ ಅವರು ಕೌಂಟರ್ ಕೊಟ್ಟಿದ್ದಾರೆ. ಮತ್ತೊಂದ್ ಕಡೆ ಇವರು ಮಾಡ್ತಾ ಇರುವಂತ ಆರೋಪ ಏನಿದೆಯಲ್ಲ ಅದೆಲ್ಲ ಸುಳ್ಳು, ಕಮಿಷನ್ ದಂಧೆನೂ ಇಲ್ಲ, ಯಾವುದೂ ಇಲ್ಲ, ಆ ಥರದ್ದು ಏನಾದ್ರೂ ಇದ್ರೆ ಸಾಕ್ಷಿ ಕೊಡಿ, ಸಾಕ್ಷಿನ ಮುಂದಿಡಿ ಅಂತ ಸವಾಲೆಸ್ತಿದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕರೆದ್ಬಿಟ್ಟು ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಸರ್, ಇಲ್ಲಿ ಟ್ರಾನ್ಸ್ಫರ್ ದಂಧ ಮಾಡ್ಬೇಡಪ್ಪ, ನನ್ನ ಜನ ದುಡ್ಡು ದುಡ್ಡು ಇಟ್ಕೊಂಡು ದುಡ್ಡಿನ ತೈಲಿ ತಗೊಂಬಂದು ನಾನು ಜನರಿಂದ ಮುಖ್ಯಮಂತ್ರಿ ಆಗಿರೋದಲ್ಲ, ದುಡ್ಡಿನ ತೈಲಿ ಇಲ್ದಲೆ ಜನ ನನ್ನನ್ನು ಗೆಲ್ಸಿದ್ರೆ ವಿಶ್ವಾಸ ಇಟ್ಟು ಅಂತ ಮಗನಿಗೂ ಹೇಳಿ. ನಿಮ್ಮ ಎಮ್ ಎಲ್ ಎಗಳ ಕರೆದೇಳಿ ಸರ್. ನಿಮ್ಮ ಎಮ್ ಎಲ್ ಎಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಒಂದು ಬಿಲ್ಡಿಂಗ್ ಕಟ್ತಾರೆ, ಹೋಟ್ಲ್ ಕಟ್ಲಿ, ಮನೆ ಕಟ್ಲಿ, ಬಿಲ್ಡಿಂಗ್ ಎದುರುಗಡೆ ನಿಂತ್ಕೊಳ್ತಾರೆ ಸರ್. ಇಂಥ ದುಸ್ಥಿತಿ ಬಂದೋಗ್ಬಿಟ್ಟಿದೆ ಇವತ್ತು. ವಸೂಲಿಗೆ ಯಾರೋ ಮೊದಲೆಲ್ಲ ಏಜೆಂಟ್ಸ್ಗಳು ಬರೋರು, ಯಾವನ ಆರ್ ಟಿ ಐ ಹಾಕ್ಸ್ಬಿಟ್ಟು ಎಲ್ಲ ಕಾರ್ಪೊರೇಷನ್ ಇಂಜಿನಿಯರ್ನ ಕಳಿಸ್ಬಿಟ್ಟು ಮನೆ ಕಟ್ಟೋರ ಜೊತೆ ವಸೂಲಿ ಮಾಡೋರು. ಇವಾಗ ಎಮ್ ಎಲ್ ಎಗಳು ವಸೂಲಿ ಮಾಡ್ತಾ ಇದ್ದಾರೆ ಸರ್ Mysuru ಲ್ಲಿ. ಈ ಪರಿಸ್ಥಿತಿ ಬಂದೋಗಿದೆ. ಇದು ನಿಮಗೆ ಕಾಣಿಸ್ತಾ ಇಲ್ವಾ ಸರ್? ನೀವು ನಿಮ್ಮ ಮಗ ನಿಮ್ಮ ಮೊಮ್ಮಗನ ಕೂರಿಸ್ಕೊಂಡ್ಬಿಟ್ಟು ಆ ನಿಮ್ಮ ಮಗ ಮೊಮ್ಮಗನ ಹೆಸರು ಹೇಳ್ಕೊಂಬಿಟ್ಟು ಅಲ್ಲಿ ಏನು ಅವನು ಮುಂದಿನ ರಾಜಕಾರಣಕ್ಕೆ ಬಂದ್ಬಿಡ್ತಾನೆ, ಅವನ ಹೆಸರನ್ನ ಕೂತ್ಕೊಂಡು ನೀವು ಆ ಸಭೆನಲ್ಲಿ ಕೂತ್ಕೊಂಡು ಕರಿತೀರಿ, ಅಲ್ಲಿ ವಿರಾಟ್ ಕೊಹ್ಲಿ ಬ ಬಂದ್ರೆ ನಿಮ್ಮ ಮೊಮ್ಮಗನ ಕರ್ಕೊಂಡು ಹೋಗ್ತೀರಿ ಸರ್. ಕಂಡೋರ್ ಮಕ್ಕಳು ನಿಮಗೆ ನಿಮ್ಮ ಮಕ್ಕಳು ಅಂತ ಅನ್ನಿಸ್ತಾ ಇಲ್ವಾ ಸರ್? ದೀನ ದಲಿತರ ಬಗ್ಗೆ ಮಾತಾಡ್ತೀರಿ, ಅಹಿಂದ ಬಗ್ಗೆ ಮಾತಾಡ್ತೀರಿ, ಅವ್ರ ಓಟಿಗೆ ಅಷ್ಟೇನೆ ಸರ್ ಸೀಮಿತ?
ಈಗೇನು ಈಗ ವರ್ಗ ವರ್ಗ ಅದಾವ, ಈಗ ವರ್ಗ ವರ್ಗ ಅದಾವ.
ಹಿಂದೆ ವರ್ಗಾವಣೆ ಆಗಿದಾವಲ್ಲ ಸರ್, ಪೊಲೀಸ್ ಇಲಾಖೆಯಲ್ಲಿ ಕೂಡ ಒಂದ್ ಎರಡು ಮೂರು ದಿನದಿಂದ ಸಾಕಷ್ಟು ವರ್ಗಾವಣೆ ಆಗಿದಾವೆ.
ಅಲ್ಲ ಅಲ್ರಿ, ಈಗ ಒಂದು ಎರಡು ಯಾವ ಆಡಳಿತಾತ್ಮಕ ಕಾರಣಗಳಿಂದ ನಡೆದಿರ್ಬೋದು, ಆದರೆ ವರ್ಗ ವರ್ಗಿ ಈಗಿಲ್ಲ. ಆದ್ದರಿಂದ ಈ ರೀತಿ ಸಂಬಂಧ ಇಲ್ಲದ ಸಂಬಂಧ ಕಲ್ಪಿಸಿ ಆ ರೀತಿ ಟೀಕೆ ಮಾಡೋದೇನಿದೆ ಸರ್ವತಾ ಸರಿಯಲ್ಲ. ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹಸ್ತಕ್ಷೇಪ ಅನ್ರಿ ಅಥವಾ ಆ ವರ್ಗ ವರ್ಗಿಯಲ್ಲಿ ಅವರು ಪಾಲ್ಗೊಳ್ಳೋದಾಗಲಿ ಮಾಡೋದಿಲ್ಲ ಅನ್ನೋದು ನಮಗಂತೂ ಸ್ಪಷ್ಟ ಆಗಿದೆ.